ಅಮ್ಮನವ್ರ ಭವಿಷ್ಯ ಸುಳ್ಳಾಗೋದಿಲ್ಲ ಅಂತಾರೆ ಈ ಬಾರಿ ಸಿಎಂ ಬದಲಾವಣೆ ಚರ್ಚೆ ನಡೀತಿದೆ ರಾಜ್ಯದಲ್ಲಿ ಯಾವ ಅಮ್ಮನವರು ಪ್ರಪಂಚ ತುಂಬಾ ಅಮ್ಮನವ್ರು ಯಾವೈರವಿಯಲ್ಲಿರ್ತಾರೆ ನೀವೆಂತ ಹೇಳಿ ಫಸ್ಟ್ ಇದ್ದಾರೆ ನನ್ನ ಮಾತು ಇಲ್ಲಿ ಸುಳ್ಳ ಸುಳ್ಳಾಗಲ್ಲ ಸುಳ್ಳಾಗಲ್ಲ ಸ್ವಾಮಿ ಯಾಕೆ ಆಗ್ಬೇಕದು ಅವತ್ತು ಡಿ ಕೆ ಸಿ ಇಲ್ಲಿ ಹೆಚ್ಚು ಕಮ್ಮಿ ಒಂದು ಮೂರು ವರ್ಷಕ್ಕೆ ಇದೆಲ್ಲ ಕಚಡ ವ್ಯವಹಾರ ನಡೆಯೋಕ್ಕಿಂತ ಮುಂಚೆ ಡಿ ಕೆ ಸಿ ಮನೆಗೆ ಹೋಗಿದ್ದೇನೆ ನಾಳೆ ಹೋಗಿ ಕರ್ಸ್ಕೊಂಡಿದ್ದ ಅವನು ಹೋಗಿದ್ದೆ ಇಷ್ಟತ್ರ ಗಣಪ್ಪನ ಕೊಟ್ಟ ಅವ್ರು ಸೀರೆ ಗೀರೆ ಕೊಟ್ಟು ಉಡಿ ತುಂಬಿಸ್ ಏನಾಗುತ್ತೆ ಅಂತ ಅಂದ ಏನಾಗಬೇಕಾಗಿತ್ತು ಅಂದ ಮುಂದಿನ ಕಥೆಯಿಂದ ಮುಂದಿನ ಕತೆ ಯಾರ್ದೋ ದುಡ್ಡು ಯಲ್ಲಮ್ಮನ ಜಾತ್ರೆ ಆಗತ್ತೆ ಅಂದೆ ಏನು ಹಂಗೆ ಅಂತ ಅರ್ಥ ಆಗಲ್ಲ ನಾವು ಎಲ್ಲಮ್ಮನ ಊರಿನವ್ರಲ್ರಿ ಹೌದಾ ನಾವು ಎಲ್ಲಮ್ಮನ ನಾಡು ಗಂಡ ಗಂಡು ಗರ್ತಿ ನಾಡಿನವ್ರು ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂದರೆ ನೀರು ನೀರು ದುಡ್ದು ದುಡ್ಡು ಇನ್ಯಾವನು ಹೊಚ್ಚಿನ ದುಗ್ಗುಂಡ್ಗಾಗಿ ಕೂತ್ಕೊಂತಾನೆ ಅಂತ ಅಷ್ಟೇ ಅರ್ಥ ಇನ್ನೇನಿಲ್ಲ ಅದು ಸತ್ಯ ಆಯಿತು ಇಲ್ವಾ ಅವತ್ತು ಹೇಳಿದ್ದೆ ಹನ್ನೊಂದನೇ ಹನ್ನೊಂದು ದಿವಸಕ್ಕೆ ಮಂತ್ರಾಲಯ ಮುಳುಗುತ್ತೆ ಅಂತ ಮುಳುಗುತ್ತಾ ಇಲ್ವಾ ಒಂದು ವರ್ಷದ ಮುಂಚೆ ಡೇಟ್ ನೀವು ಹೇಳಿದ್ದಲ್ಲ ನಾವೇ ಹಾಗೆ ರೀ ನಂಬೋದಮ್ಮ ಅವರೇ ನಂಬಬೇಕ್ರಿ ಡೇಟ್ ಬರ್ಸಿದ್ದೀನಿ ಇದೇ ವಿನಯ್ ಕುಲಕರ್ಣಿ ಮನೆಗೆ ಹೋಗಿ ವಿನಯ್ ಕುಲಕರ್ಣಿ ಹೆಂಡತಿ ಅಲ್ಲಿ ಒಳ ಹೆಸ್ರೇನು ಇಲ್ಲ ಹಾಂ ಶಿವ್ಲೀಲಾ ಮುಂದೆ ಹೇಳಿದೆ ನಿನ್ನ ಗಂಡಂಗೆ ಈ ಪರಿಸ್ಥಿತಿ ಅದೇ ಮುಂದೆ ಎ ಆಗ್ತಾನೆ ಅಂದೆ ಧಾರವಾಡಕ್ಕೆ ಎಂಟ್ರಿ ಇಲ್ಲ ಅಂದ್ಲು ಮತ್ತು ಎನ್ಕೌಂಟರ್ ಆದಮೇಲೆ ಎಂಟ್ರಿ ಹೆಂಗೆ ಆಗ್ತದೆ ಆದರೆ ಎಂಟ್ರಿ ಆಗ್ತಾನೆ ಅವನು ಎಮ್ ಎಲ್ ಎ ಮಾಡ್ತಾನೆ ಅಂತೇಳಿ ಅವನ ಮನೆಯೊಳಗೊಂದು ಅವನ ತಲೆ ಮೇಲೆ ಇಟ್ಟು ಬೆಳ್ಳಿ ಕಿರೀಟ ನಾವು ಹತ್ಕೊಂಡು ಹೋದ್ವಿ ಎಮ್ ಎಲ್ ಎ ಆದನೂ ಇಲ್ಲ ಆದನೂ ಇಲ್ಲ ಮತ್ತು ಎಂದೂ ಸುಳ್ಳು ಆಗಲ್ಲ ನನ್ನ ಮಾತಾಕಿ ಸುಳ್ಳು ಆಗ್ತಾವೆ ಸುಳ್ಳು ಆಗೋದಿಲ್ಲ ಇವತ್ತಿಗೂ ಸುಳ್ಳು ಆಗಲ್ಲ ಮುಂದೂ ಆಗೋಲ್ಲ ಯಾಕೆಂದ್ರೆ ನನ್ನ ತಾಯಿ ಅಲ್ವಾ ಬದಲಾವಣೆ ಅಲ್ಲ ಸೀಟಿನಲ್ಲಿ ಇವನೇ ಕುತ್ಕೋಬೇಕು ಯಾರೋ ಡಿ ಕೆ ಸಿನೇ ಕುತ್ಕೋಬೇಕು ಡಿ ಕೆ ಸಿ ಮೇಲೆ ನಂಗೆ ತುಂಬ ಅಭಿಮಾನವಿಲ್ಲ ಸಿದ್ದರಾಮಯ್ಯನ ಮೇಲೂ ಇಲ್ಲ ಹಂಗಂತೇಳಿ ಬಿ ಜೆ ಪಿ ಮೇಲೂ ಇಲ್ಲ ಯಾಕಿಲ್ಲ ಅಂದರೆ ಎಲ್ಲ ಬಂದೆ ನಮಗೆ ನಾಳೆನೇ ಬರ್ಬೋದು ಬರ್ಬೋದು ನಾಳೆನೇ ಬರುತ್ತೆ ಒಂದು ನಿಮಿಷ ಒಂದು ನಿಮಿಷಕ್ಕೆ ಅಲ್ಲಿರೋ ಸೀಟ್ನಲ್ಲಿ ಗೊಟ್ಟಕ್ಕಂದ್ರೆ ಹೋಗಿ ಆಗ ಹೋಗ್ತಾರೆ ನಮ್ಗೆ ಹೋಗಿರ್ತಾರೆ ಐದು ವರ್ಷ ಪೂರ್ಣ ಆಗೋದ್ರಲ್ಲಿ ಒಂದು ಸರಿ ಸಿ ಎಮ್ ಆಗ್ತಾರೆ ಅಲ್ಲಿ ಒಂದು ಸಲ ಸಿ ಎಮ್ ಆಗಲಿ ಸಾಕು ಐದು ವರ್ಷ ಆಗೋದು ಇನ್ನೇ ಸಲ ಆಗೋದು ಹೌದು ಇದೇ ಅವಧಿಯಲ್ಲಿ ಆಗೋದು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ